ನಮಸ್ಕಾರ, do or die ನ್ಯೂಸ್ಗೆ ಸ್ವಾಗತ. ನಾನು ಜಾವೀದ್ ಮನಿಯಾರ್, ಭಾರತ ಭೀಮಸೇನೆ ಜಿಲ್ಲಾ ಅಧ್ಯಕ್ಷರು ಮತ್ತು ಮನಿಯಾರ್ ಫೌಂಡೇಶನ್ ಚಾರಿಟೇಬಲ್ ಟ್ರಸ್ಟ್ ಸಂಪಾದಕ ಅಧ್ಯಕ್ಷರು. ಇಲ್ಲೊಂದು ವಿಶೇಷ ವರದಿ ಇದೆ, ಬನ್ನಿ ನೋಡೋಣ.
ನಮಸ್ಕಾರ. ನಾವು ಬಾಗಲಕೋಟೆ ಜಿಲ್ಲೆಯ ಹುನಗುಂದ ತಾಲೂಕಿನ ಕೊರಮ ಸಮಾಜದ ಅಧ್ಯಕ್ಷರಾದಂಥ ಶ್ರೀ ಎಸ್ ಎಲ್ ಸೇಬಾದರು ಮಾತಾಡುವುದೇನೆಂದರೆ, ನಾಳೆ ನಾಲ್ಕು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಹುನಗುಂದ ಮತ್ತು ಇಳಕಲ್ ತಾಲೂಕಾ ಎರಡೂ ಸಮಾಜದ ಮುಖೇನವಾಗಿ ನಮ್ಮ ಕಾಯಕ ಯೋಗಿ ಶಿವಶರಣ ನೂಲಿ ಚಂದಯ್ಯನವರ ಒಂದು ಜಯಂತ್ಯೋತ್ಸವವನ್ನು ಹಮ್ಮಿಕೊಳ್ಳಲಾಗಿದೆ. ಕಾರಣ ತಾವೆಲ್ಲರೂ ನಮ್ಮ ಸಮಾಜದ ಎಲ್ಲ ಗುರು ಹಿರಿಯರು, ಮಹಿಳೆಯರು ಎಲ್ಲರೂ ಭಾಗವಹಿಸಿ ನಮ್ಮ ನೂಲಿ ಚಂದಯ್ಯನವರ ಒಂದು ಜಯಂತಿಗೆ ಒಂದು ಯಶಸ್ವಿಯನ್ನು ತರಬೇಕು ಅಂತ ತಿಳ್ಕೊಂಡು ಈ ಆ, ಕಾರ್ಯಕ್ರಮದ ಮುಖೇನವಾಗಿ ಮತ್ತು ಬೆಳಿಗ್ಗೆ ಒಂಬತ್ತು ಗಂಟೆಗೆ ನಮ್ಮ ಲಕ್ಷ್ಮೀ ದೇವಾಲಯ, ಭಜಂತ್ರಿ ಸಮಾಜದ ಒಂದು ಲಕ್ಷ್ಮೀ ದೇವಾಲಯದ ಆ, ಮುಂದಿನಿಂದ ಆ ಊರ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆಯನ್ನು ಮಾಡಿಕೊಂಡು ಬಂದು ಆ, ಶ್ರೀ ವಿಜಯ ಮಹಾಂತೇಶ ಮಠ ಹುನಗುಂದದಲ್ಲಿ ಆ, ಮುಕ್ತಾಯ ಸಮಾರಂಭ ಅಂದರೆ ವೇದಿಕೆ ಕಾರ್ಯಕ್ರಮ ಇರುತ್ತದೆ. ಅವತ್ತು ಎಲ್ಲರೂ ತಾವು ಬಾ ಪಾಲ್ಗೊಂಡು ನಮ್ಮ ಈ ನೂಲಿ ಚಂದಯ್ಯನವರ ಒಂದು ಆ, ಜಯಂತ್ಯೋತ್ಸವವನ್ನು ಯಶಸ್ವಿಗೊಳಿಸ್ಬೇಕಂತ ತಿಳ್ಕೊಂಡು ತಮ್ಮಲ್ಲಿ ವಿನಂತಿ ಮುಖಾಂತರ ಈ ಮುಖಾಂತರ ಕೇಳ್ಕೊಳ್ತಾ ಇದ್ದೇವೆ. ಕೊರಮ ಸಮಾಜದ ಕರ್ನಾಟಕ ರಾಜ್ಯದ ಎಲ್ಲ ನಮ್ಮ ಕೊರಮ ಸಮಾಜದ ಎಲ್ಲರಿಗೂ ಆರ್ಥಿಕವಾಗಿ ಸ್ವಾಗತವನ್ನು ಕೋರುತ್ತೇನೆ.